ಪ್ರೆಗ್ನೆಂಟ್ ಆಗಬೇಕು ಅಂತ ಅವ್ರು ಇಷ್ಟಪಡುತ್ತೆ, ಮಕ್ಕಳು ಬೇಕು ಅನ್ನುವಂಥ ಹೆಣ್ಮಕ್ಳಿಗೆ ಒಂದು ದಂಪತಿಗಳು, ಅವರಿಗೆ ಈ ಕಂಪ್ಯೂಟರ್ ಯುಗ ಅಂತ ಹೇಳಿದ್ನಲ್ಲ ನಾನು, ಮಕ್ಕಳಾಗಲ್ಲ ಅಂತ, ಆವಾಗ ತುಂಬ ಫೀಲಿಂಗ್ ಮಾಡ್ಕೋತಾರೆ. ಆ ಟೈಮ್ನಲ್ಲಿ ನಾವು ಇದೊಂದು ಔಷಧವನ್ನು ಕೊಡ್ತೀವಿ. ಇದನ್ನು ತಾಮ್ರದ ಇದು ಒಂದು ಚೆಂಬಿನ ನೀರಿನೊಳಗೆ ಹಾಕಿಟ್ಕೊಳ್ಬೇಕು ನೈಟು. ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಕಾಫಿ ಟೀ ಕುಡಿದೇ ಹೋದಂಗೆ ಅದನ್ನು ಉಜ್ಜಿಬಿಟ್ಟು 1 ಟೀ ಸ್ಪೂನ್ ತಗೋಬೇಕು. ಅದನ್ನು ತಗೊಂಡು ಸ್ವಲ್ಪ ಖಾರ ತಿನ್ನಬಾರ್ದು, ಮೀಡಿಯಮ್ ಖಾರದಲ್ಲಿರಬೇಕು. ಅದು ಕೆಲವೊಂದೊಂದು ಟಿಪ್ಸ್ಗಳಿದೆ, ಅದನ್ನು ಹೇಳ್ತಾ ಹೋಗ್ತಾ ಇರಬೇಕು, ಅದು ಆ ಥರ ಇದೆ. ಅದನ್ನು ಮಾಡಿಕೊಂಡ್ರೆ 3 ತಿಂಗಳು ನಮ್ಮದು ಇದೆಲ್ಲ ಅವಧಿ, 3 ತಿಂಗಳಿಗೆ ಖಂಡಿತ ಆಗತ್ತೆ. ಆಮೇಲೆ ಪ್ರೆಗ್ನೆಂಟ್ ಆದಾಗಿಂದನೂ ಹೆಂಗೆ ಹೆಂಗೆ ಇರಬೇಕು ಅನ್ನೋದನ್ನ ಸಮೇತ ಇವತ್ತಿನ ಯುಗದಲ್ಲಿ ಸರಿಯಾಗಿ ಕೆಲಸ ಮಾಡಲ್ಲ ಹೆಣ್ಮಕ್ಳು, ಗುಡಿಸೋದಿಲ್ಲ, ಒರೆಸೋದಿಲ್ಲ, ಆಮೇಲೆ ಎಲ್ಲ ವಾಷಿಂಗ್ ಮಿಷಿನ್ಗಳು ಬಂದ್ಬಿಟ್ಟಿದೆ. ಇಂಥ ಯುಗದಲ್ಲಿ ಸ್ವಲ್ಪ ಅವರು ಆ ಗರ್ಭಾವಸ್ಥೆಯಲ್ಲಿ ಇರುವಾಗ ಸ್ವಲ್ಪ ಕೆಲವೊಂದೊಂದು ಎಕ್ಸಸೈಸು ಇದನ್ನೆಲ್ಲ ಮಾಡ್ತಾ ಇರಬೇಕು. ಅದನ್ನೆಲ್ಲ ಮಾಡ್ತಾ ಹೋದರೆ ಖಂಡಿತ ಆರೋಗ್ಯವಂತ ಮಗುವನ್ನು ಸಮಾಜಕ್ಕೆ ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ನಾನು ಇಲ್ಲಿಗೆ ಬಂದವಾಗಿಂದ ಇಲ್ಲಿ ಎದುರುಗಡೆ ಗೌರ್ಮೆಂಟ್ ಹಾಸ್ಪಿಟಲ್ ಹೇರೋಹಳ್ಳಿ ಕ್ರಾಸಲ್ಲಿ ಯಾವುದೇ ಡೆಲಿವರಿ ಫೆಸಿಲಿಟೀಸ್ ಇರಲಿಲ್ಲ ಇಲ್ಲಿ. ನಾನು ನಾರ್ಮಲ್ ಡೆಲಿವರಿ ಟಿಪ್ಸ್ ಕೂಡ ಇದೆ ನನ್ನ ಹತ್ರ. ಆ ನಾರ್ಮಲ್ ಡೆಲಿವರಿ ಬೇಕಾದಷ್ಟು ಮಾಡಿಸಿದ್ದೀನಿ ನಾನು. ಆಮೇಲೆ ಆಮೇಲೆ ವಾಣಿ ವಿಲಾಸಕ್ಕೂ ಕರ್ಕೊಂಡೋಗಿ ಅಲ್ಲೂ ಮಾಡಿಸ್ತಾ ಇದ್ದೆ ನಾನು. ಇವಾಗೆಲ್ಲ ಸಿಜರಿನ್ ಬಂದ್ಬಿಟ್ಟಿದೆ, ಯಾರು ಕೆಲಸ ಮಾಡಿದಿರ, ಹೆಣ್ಮಕ್ಳು ಆಲ್ಸಿಗಳಾಗಿದ್ದಾರೆ ಅಂತ ನಂದೊಂದು ಅನಿಸಿಕೆ. ಹಾಗಾಗಿ ದಯವಿಟ್ಟು ನಾನು ಕೇಳ್ಕೊತೀನಿ, ಎಲ್ಲರೂ ಆ್ಯಕ್ಟಿವ್ ಆಗಿ ನಿಮ್ಮ ನಿಮ್ಮ ಕೆಲಸಗಳನ್ನು ಮಾಡಿಕೊಂಡು ಈ ಥರ ಮೆಡಿಸಿನ್ಗಳನ್ನು ಆರೋಗ್ಯವಾಗಿ ಪಾರಂಪರಿಕ ವೈದ್ಯ ಇದರೊಳಗೆ ನೀವು ಮೆಡಿಸಿನ್ ತಗೊಂಡು ಕರೆಕ್ಟಾಗಿ ಅದನ್ನು ಮಾಡಿಕೊಂಡ್ರೆ ಆರೋಗ್ಯವಂತ ಮಗು ಬರೋದಕ್ಕೆ ಸಾಧ್ಯ ಸಮಾಜದಲ್ಲಿ. ಈ ಥರ ಇಲ್ಲ ಇದೆ ಇದ್ರೊಳಗೆ. ಹಾಗಾಗಿ ಕೆಲವೊಂದೊಂದು ಕಷಾಯಗಳು, ಯಾವುದೇ ಕಾಯಿಲೆಗಳು ಬರದೇ ಇದ್ದಂಗೆ ಎಲ್ಲ ಮಾಡಿಕೊಂಡು ನೆಮ್ಮದಿಯಾಗಿ ನಿಮ್ಮ ಜೀವನವನ್ನು ಸಾಗಿಸ್ಕೊಂಡು ಹೋಗ್ಬೋದು. ಮತ್ತು ಇವತ್ತಿನ ಕಾಲದಲ್ಲಿ ಹೆಣ್ಮಕ್ಳು ಪ್ರೆಗ್ನೆಂಟ್ ಆದ ತಕ್ಷಣವೇ ಅದು ತಿನ್ನಬಾರ್ದು, ಇದನ್ನು ತಿನ್ನಬಾರ್ದು, ಹಾಗೆ ಹೋಗ್ಬಾರ್ದು, ಹೀಗೆ ಹೋಗ್ಬಾರ್ದು ಅಂದ್ಕೊಂಡು ಮೇಲೆ ಹತ್ತಬಾರ್ದು, ಕೆಳಗೆ ಇಳಿಬಾರ್ದು, ಈ ಥರ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆ ಥರ ಎಲ್ಲ ಕೆಲವೊಂದೊಂದು ತಪ್ಪಿದೆ, ಕೆಲವೊಂದೊಂದು ಸರಿ ಇದೆ ಅದರೊಳಗೆ. ಆದರೆ ತಪ್ಪು ಅಂತಂದರೆ ಈ ಗಾಡಿ ಒಳಗೆ ಜಾಸ್ತಿ ಹೋಗುವಾಗ ಟೂ ವೀಲರಲ್ಲಿ ಹಂಪ್ಸ್ ಆ ಥರ ಎಲ್ಲನ ಸ್ವಲ್ಪ ನಿಧಾನವಾಗಿ ಇದು ಮಾಡಬೇಕು. ಅವಾಗ ಅಬಾಷನ್ ಇದೆಲ್ಲ ತಪ್ಪುತ್ತೆ. ಆಮೇಲೆ ನಾರ್ಮಲ್ ಡೆಲಿವರಿಗೂ ಅದೆಲ್ಲ ಮುಂದೆ ಹೆಲ್ಪ್ ಆಗುತ್ತೆ. ಬೆಳಗ್ಗೆ ಬೇಗ ಎದ್ದು ವಾಕ್ ಮಾಡೋದು, ನಿಧಾನಕ್ಕೆ ಓಡಾಡೋದು, ನಿಧಾನಕ್ಕೆ ಬಗ್ಗಿ ಕಸ ಹೊಡೆಯೋದು, ಒರೆಸೋದು, ಈ ಥರದ್ದೆಲ್ಲ ಮಾಡ್ತಾ ಇರಬೇಕು. ಈಗಂತೂ ನೀರು ಸೇದುವಂಥ, ಬಾವಿಯಿಂದ ನೀರು ಎತ್ತುವಂಥ ಪ್ರಮೇಯ ಇಲ್ಲದೆ ಹೋದಕ್ಕಾಗಿ ಕೆಲವೊಂದೊಂದು ಈ ಥರ ಹಿಂಗೆ ಕಡ್ದಂಗೆ ಮಾಡೋದು, ಈ ಥರ ಎಲ್ಲ ಕೆಲವೊಂದೊಂದು ಇದನ್ನೆಲ್ಲ ಮಾಡ್ತಾ ಇದ್ರೆ ನಾರ್ಮಲ್ ಡೆಲಿವರಿಗೆ ಈಸಿ ಆಗುತ್ತೆ ಅದು. ಆಮೇಲೆ ಬೆಳಗ್ಗೆ ಬೇಗ ಎದ್ದು ಆದಷ್ಟು 6, 6:30 ಒಳಗಡೆ ಆದರೂ ಎದ್ದೇಳಬೇಕು. ಎದ್ದು ವಾಕ್ ಖಂಡಿತ ಮಾಡಬೇಕು ಆದಷ್ಟು.
ಗರ್ಕೆ ಹುಲ್ಲು ಎಲ್ಲಿದೆಯೋ ಅದ್ರ ಮೇಲೆ ಬರಿಗಾಲಲ್ಲಿ ವಾಕ್ ಮಾಡಿದರೆ ಇದ್ದಿದ್ದು ಒಳ್ಳೆಯದು. ಈ ಸಿಜಿರೈನ್ಗಳನ್ನು ತಪ್ಪಿಸುವಂಥದ್ದು ಬೇಕಾದಷ್ಟು ಟಿಪ್ಸ್ಗಳಿರುತ್ತೆ ಇದರೊಳಗೆ. ಹೀಗಾಗಿ ದಯವಿಟ್ಟು ಆ ಥರ ಮಾಡಿಕೊಂಡು ಸಿಜಿರೈನ್ ಹೋಗಬೇಡಿ, ನಾರ್ಮಲ್ ಡೆಲಿವರಿಗೆ ಆದಷ್ಟು ಬನ್ನಿ. ಇದೊಂದು ನಾನು ಸಮಾಜಕ್ಕೊಂದು ಸರಿಯಾದಂಥ ಟಿಪ್ಸ್ ಕೊಡ್ತೀನಿ ಹೆಣ್ಮಕ್ಳಿಗೆ. ಆಮೇಲೆ ಕೆಲವೊಂದೊಂದು ಈ ಕಷಾಯನೂ ಕುಡಿತಾ ಬರಬೇಕು. ಅದೇ ರೀತಿ ಕೆಲವೊಂದೊಂದು ಆಹಾರಗಳನ್ನು ಪಪ್ಪಾಯ ತಿನ್ನಬಾರ್ದು ಅಂತ ಹೇಳ್ತಾರೆ, ಆದರೆ ನಾರ್ಮಲ್ ಒಳಗೆ ಅಂದರೆ ತೀರಾ ಅನ್ಲಿಮಿಟ್ ಹೋಗಬಾರ್ದು. ಲಿಮಿಟಲ್ಲಿ ಒಂದೊಂದು ಪೀಸ್ ಎಲ್ಲ ಎಲ್ಲದನ್ನು ತಿನ್ಬೋದು, ಎಲ್ಲ ಹಣ್ಣುಗಳನ್ನು ತಿನ್ಬೋದು, ಏನೂ ಆಗಲ್ಲ. ಅದರಿಂದ ಖಾರಗಳನ್ನು ಸ್ವಲ್ಪ ಕಡಿಮೆ ಮಾಡಬೇಕು. ಆ ಥರ ಮಾಡಿಕೊಂಡು ಕೆಲವೊಂದೊಂದು ಈ ಇದ್ರದ್ದು ಪೌಡ್ರುಗಳು ನಾನು ಹೇಳಿದ್ನಲ್ಲ, ಅದನ್ನು ಎಲ್ಲ ಕಷಾಯ ಮಾಡ್ಕೊಂಡು ಕುಡಿಯೋದು, ನೆಲ್ಲಿಕಾಯಿ ಇದನ್ನೆಲ್ಲ ಬಳಸ್ತಾ ಇರಬೇಕು ಈ ಥರ. ಇದರಿಂದನೂ ಎಲ್ಲ ಏನೂ ಪ್ರಾಬ್ಲಮ್ ಆಗಲ್ಲ. ಓಮ, ಕಾಳುಮೆಣಸು ಇದನ್ನಷ್ಟು ಸ್ವಲ್ಪ ಸ್ವಲ್ಪ, ಜಾಸ್ತಿ ಅಲ್ಲ, ಲಿಮಿಟೇಷನ್ ಒಳಗೆ ಎಲ್ಲ ಬಳಸ್ಕೊಂಡೋದ್ರೆ, ಬ್ರಾಹ್ಮಿ ಅದನ್ನೆಲ್ಲ ಹಾಕ್ಕೊಂಡು ಕಷಾಯ ಮಾಡಿಕೊಂಡು ಕುಡಿತಾ ಬಂದರೆ ಇದರಿಂದ ಖಂಡಿತ ನಾರ್ಮಲ್ ಡೆಲಿವರಿ. ಮತ್ತು ಓಡಾಡೋದು ಎಷ್ಟು ನೀವು ಬೆಳಗ್ಗೆ ಸಂಜೆ ಓಡಾಡ್ತೀರೋ ನಾರ್ಮಲ್ಲಿಗೆ ಅದು. ಆಮೇಲೆ 7 ತಿಂಗಳು ಆದಮೇಲೆ ಕೂಡ ಓಡಾಡೋದೊಂದು ಅಂದರೆ ಸ್ಲೋಲಿ ಓಡಾಡಲೇಬೇಕು. ಅದನ್ನು ಓಡಾಡೋದ್ರಿಂದ ಅದು ನಾರ್ಮಲ್ಲಿಗೆ ಈಸಿ ಆಗುತ್ತೆ. ಆಮೇಲೆ ಆಹಾರಗಳನ್ನು ಸ್ವಲ್ಪ ಮೊಳಕೆ ಬರಿಸಿದ ಕಾಳುಗಳನ್ನು ಮೀಡಿಯಮ್ ಆಗಿ ಬೇಯಿಸ್ಕೊಂಡು ಹಸಿದು ತಿನ್ಬೋದು, ಆದರೆ ಸ್ವಲ್ಪ ಮೀಡಿಯಮ್ ಆಗಿ ಬೇಯಿಸ್ಕೊಂಡು ತಿನ್ಬೇಕಾಗತ್ತೆ. ಸೊಪ್ಪು, ಈ ದಂಟಿನ ಸೊಪ್ಪು, ಇದ್ರ ಬ್ರಾಹ್ಮಿ ನೀವು ಎಷ್ಟು ಉಪಯೋಗಿಸ್ತೀರೋ ಅಷ್ಟು ಮಗುವಿನ ಈ ಗರ್ಭಾವಸ್ಥೆಯಲ್ಲಿರೋ ಮಗುಗೆ ಬ್ರೇನಿಗೆ ಹೆಲ್ಪ್ ಆಗುತ್ತೆ ಅದು. ಆಮೇಲೆ ವಾಲ್ನಟ್ಟು, ಬಾದಾಮಿ ಇದನ್ನೆಲ್ಲ ತೇಯ್ದು ಬಿಟ್ಟು ತಗೋಬೇಕು, ಹಾಗೆ ತಿನ್ನೋದಕ್ಕಿಂತನೂ ತೇಯ್ದು ಬಿಟ್ಟು ತಗೋತಾ ಇರಬೇಕು. ಲಾಸ್ಟಲ್ಲಿ ಮಗುಗೂ ಕೊಡೋಕೆ ಅನುಕೂಲ ಆಗುತ್ತೆ ಅದು. ಆಮೇಲೆ ರಾತ್ರಿ ನೆನೆಸ್ಬಿಟ್ಟು ಬೆಳಗ್ಗೆ 3 ವಾಲ್ನಟ್ಟು, 5 ಬಾದಾಮಿ, 1 ಖರ್ಜೂರ ಅದನ್ನೆಲ್ಲ ನೀರಿನಲ್ಲಿ ನೆನೆಸ್ಬಿಟ್ಟು ಆ ನೀರು ಕುಡಿಬೇಕು, ಅದನ್ನು ತಿನ್ನಬೇಕು ಬೆಳಗ್ಗೆ ಎದ್ದು. ಇದು ಎಲ್ಲ ಹೆಲ್ದಿ ಆಗುತ್ತೆ ಮಕ್ಕಳಿಗೆ. ಬೇಳೆ ಕಾಳು ಇದನ್ನೆಲ್ಲ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತಾ ಇರಬೇಕು. ಸೊಪ್ಪು ನೀವು ಎಷ್ಟು ತಿಂತೀರೋ ಅಷ್ಟು ಒಳ್ಳೆಯದು. ಸಬ್ಬಸಿಗೆ ಸೊಪ್ಪಾಯಿತು, ಈ ಬ್ರಾಹ್ಮಿ ಸೊಪ್ಪಾಯಿತು, ದಂಟಿನ ಸೊಪ್ಪಾಯಿತು, ಆಮೇಲೆ ಇದನ್ನೆಲ್ಲ ತಿಂತಾ ಬರಬೇಕು. ಮಗು ಹುಟ್ಟಿದ ಮೇಲೆ ಮಗುಗೆ ಒಂದು ಟೈಪ್ ನಾವು ತುಳಸಿ ಎಣ್ಣೆ ಅಂತ ಮಾಡ್ತೀವಿ. ಅದು ಸ್ವಲ್ಪ ಜಾಸ್ತಿ ತುಳಸಿ ದಂಟು ಇದನ್ನು ಸೊಪ್ಪು ಎಲ್ಲದನ್ನು ತಗೊಳ್ಬೇಕು. ಅದನ್ನು ತಗೊಂಡು ಚೆನ್ನಾಗಿ ಮಿಕ್ಸಿಲಿ ರುಬ್ಬಬೇಕು, ಸ್ವಲ್ಪ ನೀರು ಹಾಕಿ ರುಬ್ಬಬೇಕು. ಆಮೇಲೆ ಕೊಬ್ಬರಿ ಎಣ್ಣೆ ಬಿಸಿಗಿಡಬೇಕು. ಕೊಬ್ಬರಿ ಎಣ್ಣೆ ಬಿಸಿ ಆದ ತಕ್ಷಣವೇ ಅದು ಈ ರುಬ್ಬಿರೋದೇನಿರುತ್ತಾ ತುಳಸಿ ಇದನ್ನೆಲ್ಲ ಪೇಸ್ಟ್ ಥರ ಮಾಡಿರ್ತೀವಲ್ಲ, ಅದನ್ನು ಆ ಎಣ್ಣೆಗೆ ಹಾಕಿಬಿಟ್ಟು ಚೆನ್ನಾಗಿ ಕುದಿ ಬರಬೇಕು. ಅದು ಕುದಿ ಬಂದಮೇಲೆ ಒಂದು ತೆಂಗಿನ ಕಡ್ಡಿ ತಗೊಂಡು ಅದರಲ್ಲಿ ಅದ್ದಬೇಕು. ಆ ಎಣ್ಣೆನಲ್ಲಿ ಅದ್ದಿ ದೀಪಕ್ಕೆ ಹಿಡಿದ್ರೆ ಅದು ಕತ್ತಿದ್ರೆ ಬೆಂಕಿ ತಗೊಂಡ್ತು ಅಂತಂದರೆ ಅದು ಎಣ್ಣೆ ಸರಿಯಾಗಿ ಆಗಿಲ್ಲ ಅಂತ ಅದು ಟಕ್ ಅಂತ ಆಫ್ ಆಗುತ್ತೆ. ಕಡ್ಡಿಗೆ ಅದ್ದಿ ಆ ಎಣ್ಣೆನಲ್ಲಿ ಕುದಿಯೋ ಎಣ್ಣೆನಲ್ಲಿ ಅದ್ದಿ ನಾವು ದೀಪಕ್ಕೆ ಹಿಡಿದ ತಕ್ಷಣ ಅದು ಆಫ್ ಆಗಿಬಿಟ್ರೆ ಅದು ಎಣ್ಣೆ ಆಗಿದೆ ಅಂತ. ಅದನ್ನು ಸರಿಯಾಗಿ ಸೋಸಿ ಒಂದು ಬಾಟ್ಲಲ್ಲಿ ತುಂಬಿಟ್ಕೊಂಡು ಅದನ್ನು ಮಗುಗೂ ಹಚ್ಚಬೇಕು. ಬಾಳಂತಿಗೆ ಅದೇ ರೀತಿ ಬೇವಿನ ಎಣ್ಣೆಯನ್ನು ಮಾಡ್ತೀವಿ. ಮಗುಗೆ 3ರಿಂದ 5 ತಿಂಗಳವರೆಗೂ ಈ ತುಳಸಿ ಎಣ್ಣೆಯನ್ನು ಹಚ್ಚೋದ್ರಿಂದ ಸ್ಕಿನ್ ಡಿಸೀಸ್ ಯಾವುದು ಬರಲ್ಲ ಮುಂದೆ ಜೀವನದಲ್ಲಿ ಅವರಿಗೆ. ಆ ರೀತಿ ಇದು ಒಂದು ಹೆಲ್ಪ್ ಆಗುತ್ತೆ ಮಕ್ಕಳಿಗೆ. ಆಮೇಲೆ ಬಾಣಂತಿದರಿಗೆ ಅದೇ ರೀತಿಯಲ್ಲಿ ಬೇವಿನ ಸೊಪ್ಪು, ಕಹಿ ಬೇವಿನ ಸೊಪ್ಪು ಯುಗಾದಿಯಲ್ಲಿ ಬಳಸ್ತೀವಲ್ಲ ಅದು, ಅದನ್ನು ಸೇಮ್ ಮೆಥಡ್ನಲ್ಲಿ ರುಬ್ಬಿಟ್ಟು ಅದನ್ನು ಇದೇ ಥರ ಕೊಬ್ಬರಿ ಎಣ್ಣೆಗೆ ಹಾಕ್ಬಿಟ್ಟು ಅದಕ್ಕೆ ಅರಿಶಿಣ ಪುಡಿಯನ್ನು ಸೇರಿಸ್ಬೇಕು. ಸ್ವಲ್ಪ ಸೇರಿಸಿ ಚೆನ್ನಾಗಿ ಕುದಿಸಿ ಅದನ್ನು ಇದೇ ರೀತಿ ಬಟ್ಟೆಯಲ್ಲಿ ಸೋಸಿಟ್ಟು ಅದನ್ನು ಬಾಣಂತಿದಿರಿಗೆ ಸೊಂಟಕ್ಕೆ, ಕಾಲಿಗೆ, ಮುಖಕ್ಕೆ ಎಲ್ಲ ಕಡೆ ಹಚ್ಚಿ ಚೆನ್ನಾಗಿ ಒಂದು ಅರ್ಧ ಗಂಟೆ ಮಸಾಜ್ ಮಾಡಬೇಕು. ಮಾಡಿಬಿಟ್ಟು ಅದನ್ನು ಹಚ್ಚುತ್ತಾ ಬರೋದ್ರಿಂದ ಅದನ್ನು 3 ಮಂತ್ಸ್ವರೆಗೆ ಹಚ್ಚಬೇಕಾಗತ್ತೆ ಬಾಣಂತಿದಿರಿಗೆ. ಅದರಿಂದ ಅವರಿಗೂ ಸೊಂಟಕ್ಕಾಗಲಿ ಮುಂದೆ ಫ್ಯೂಚರಲ್ಲಿ ಕಾಲಿಗಾಗಲಿ ಯಾವುದೇ ರೀತಿ ಪೇನ್ಗಳು ಯಾವುದು ಬರಲ್ಲ, ಆ ರೀತಿ ಆಗತ್ತೆ. ಹಾಗಾಗಿ ದಯವಿಟ್ಟು ಇದನ್ನೆಲ್ಲ ಮಾಡ್ಕೊಂಡು ಹೋಗಿ ಅಂತ ನಾನು ಎಲ್ಲರಲ್ಲೂ ಕೇಳ್ಕೊಳ್ತೀನಿ. ಮತ್ತು ಇನ್ನೊಂದು ವಿಚಾರ ಅಂತ ಹೇಳಬೇಕು ಅಂತಂದ್ರೆ, ನಾನು ನನ್ನ ಜೀವನದಲ್ಲಿ ನಡ್ಕೊಂಡು ಬಂದಿರೋದು, ನನಗೆ ನಮ್ಮ ಅತ್ತೆಯಿಂದ ಬಂದಿರೋದೇ ಅದನ್ನು. ಯಾವ ರೀತಿ ಈ ಪ್ರೀಮ್ಯಾಚೂರ್ ಬೇಬಿ ಒಂದು 3-4 ಕಪಲ್ಸ್ ಬಂದಿದ್ರು ನನ್ನ ಹತ್ರ, ಎಲ್ಲ ಸಕ್ಸಸ್ ಆಗಿದೆ. 750 ಗ್ರಾಮ್ ಇರುವಂಥ ಒಂದು ಮಗು, ಆಮೇಲೆ 1.5 kgನೂ ಪೂರ್ತಿ ಇರಲಿಲ್ಲ ಆ ಥರದ್ದೊಂದು ಮಗು. ಈ ಥರ ಎಲ್ಲ ತಂದು ಅಂದರೆ ಡಾಕ್ಟರ್ಸ್ ಹತ್ರ ಆಗಲ್ಲ ಅಂದಿದ್ದನ್ನು ನನಗೆ ಅದೇನೋ ಗಾಡ್ ಗಿಫ್ಟು ನಮ್ಮ ಅತ್ತೆಯವರಿಂದ ನನಗೆ ಬಂದಿರೋದು. ನಾನು ಹ್ಯಾಂಡ್ಲ್ ಮಾಡಿಕೊಟ್ಟೆ ಅದನ್ನು. ನಾನೇ ಹೋಗಿ ಸ್ನಾನ ಮಾಡಿಸಿ ಅದಕ್ಕೆ ಅಶ್ವಗಂಧ ಅಂತ ಅದನ್ನು ತೆಗೆದುಬಿಟ್ಟು ಆ ಮಗುಗೆ ಹುಟ್ಟಿ 1-1.5 ತಿಂಗಳದಿಂದನೇ ಸ್ಟಾರ್ಟ್ ಮಾಡಿದ್ದೆ. ಯಾಕಂದ್ರೆ ಆ ಮಗುನ ನಮ್ಗೇನಾದರೂ ಮಾಡಿ ಉಳಿಸ್ಕೊಡಿ ಅಂತ ಕಪಲ್ಸ್ ಬಂದರು. ಆವಾಗ ಉಳಿಸಿ ಅವರಿಗೆ ಅದೇ ರೀತಿ ನಾನೇ 3 ಮಂತ್ಸ್ ಹೋಗಿ ಸ್ನಾನ ಮಗುಗೆ ಯಾವ ರೀತಿ ಮಾಡಿಸ್ಬೇಕು ಅಂತ ತೋರಿಸ್ಕೊಟ್ಟು ಅವ್ರಿಗೆ ಹೊಟ್ಟೆಗೆ ಅಶ್ವಗಂಧನ ಯಾವ ರೀತಿಯಲ್ಲಿ ತೆಗೆದು ಹಾಕಬೇಕು ಅಂತ ಮಾಡಿಕೊಟ್ಟು ಎಲ್ಲ ಮಾಡಿ ಒಂದು 3-4 ಇಲ್ಲಿ ಪ್ರಿಮ್ಯಾಚೂರ್ ಬೇಬಿ ಸಕ್ಸಸ್ ಆಗಿರೋದಿದೆ ಇದೇ ಏರಿಯಾದಲ್ಲಿ. ಇನ್ನೊಂದು ನಾರ್ಮಲ್ ಟಿಪ್ಸ್ ನನ್ನ ಹತ್ರ ಇದೆ, ಆದರೆ ಅದನ್ನು ಯಾರೇ ಹೇಳಿದರೂ ಇವತ್ತಿನ ಕಾಲದಲ್ಲಿ ನಂಬೋ ಸ್ಟೇಜಲ್ಲಿ ಇಲ್ಲ ಈ ವಿಜ್ಞಾನ ಯುಗ ಅನ್ನೋದು. ಏನಪ್ಪ ಅಂತಂದರೆ ಫುಲ್ಲು ಡೆಲಿವರಿ ಪೇನ್ ಬರ್ತಾ ಇರುತ್ತೆ, ಸಿಜರಿನ್ ಹೋಗಬೇಕು ಅನ್ನೋದನ್ನು ನಾರ್ಮಲ್ ಮಾಡಿರೋದು ನಂದು ಒಂದು ನನ್ನ ಸರ್ವೀಸಲ್ಲಿ ಒಂದು 8ರಿಂದ 10 ಇದೆ. ನಮ್ಮ ತಂದೆ ಕೂಡ ಮಾಡ್ತಾಯಿದ್ರು ಅದನ್ನು.
ಒಂದು ಬೇರನ್ನು ಹೆಸರು ಹೇಳೋಂಗಿಲ್ಲ ನಾವು, ಆ ಬೇರನ್ನು ಕೂದಲೊಳಗಿಡೋದು ಪೇನ್ ಸ್ಟಾರ್ಟ್ ಆದವಾಗ ಕೂದಲಲ್ಲಿಟ್ಟು 5ರಿಂದ 8 ನಿಮಿಷದೊಳಗೆ ನಾರ್ಮಲ್ ಡೆಲಿವರಿ ಆಗುತ್ತೆ. ಆದ ತಕ್ಷಣ ಅದರ ಮೌನದಲ್ಲಿ ಮಾಡಬೇಕು. ಅದನ್ನು ಒಂದು ಸೆಕೆಂಡು ಮಾತಾಡೋಂಗಿಲ್ಲ ಯಾರ ಹತ್ರ. ಆ ಬೇರು ತಂದವಾಗಿಂದನೂ ಇಟ್ಟು ತೆಗಿಯಲ್ಲಿವರೆಗೂ ನಾವು ಮಾತಾಡೋಂಗಿಲ್ಲ. ಆ ರೀತಿ ಒಳಗೆ ಇತ್ತು ಅದು. ಆ ಬೇರನ್ನು ಇವತ್ತಿಗೂ ಇದೆ ಮತ್ತು ಆ ಮೆಡಿಷನ್ನು. ಆದರೆ ಯಾರೂ ನಂಬಲ್ಲ ಇವತ್ತಿನವರು. ಅದನ್ನು ಕೂದಲಲ್ಲಿಟ್ಟು 2ರಿಂದ 3 ನಿಮಿಷದೊಳಗೆ ಡೆಲಿವರಿ ಆಗುತ್ತೆ. ಡೆಲಿವರಿ ಆದ ತಕ್ಷಣವೇ ಅದನ್ನು ತೆಗೆದು ನೀರಿಗೆ ತಗೊಂಡೋಗಿ ಹರಿಯೋ ನೀರಿಗೆ ಹಾಕಬೇಕು ಅಂತ ಇದೆ. ಅದನ್ನು ಹಾಕಿದ ತಕ್ಷಣವೇ ಮಗುನೂ ನಾರ್ಮಲ್ ಆಗಿರುತ್ತೆ, ಬಾಣಂತಿನೂ ಚೆನ್ನಾಗಿರ್ತಾರೆ. ಬೈ ಚಾನ್ಸ್ ಅದನ್ನೇನಾದ್ರು ಬೇರೆ ತೆಗೆದಿಲ್ಲ ಅಂತಂದರೆ ಒಂದು 10 ನಿಮಿಷದೊಳಗೆ ಪೂರ್ತಿ ಹೊಟ್ಟೆಲಿರೋ ಕರುಳು ಕೂಡ ಈಚೆ ಬಂದ್ಬಿಡುತ್ತೆ. ಇವತ್ತಿನ ಕಾಲದಲ್ಲಿ ನಂಬಲ್ಲ, ಆದರೆ ಇದು ಒಂದು ಟಿಪ್ಸು. ಈಗ ನೀವೆಲ್ಲ ಹೇಳಿದ್ರೆ ಇದು ಹೀಗೂ ಉಂಟೆ ಅಂತ ಬಂದ್ಬಿಟ್ರೆ ಕಷ್ಟ ಅಂತ ಹೇಳೋದು ಕಷ್ಟ ಆಗಿದೆ ಇವಾಗ. ಆದರೆ ಒಳ್ಳೆ ಟಿಪ್ಸು ಇದು ಮಾತ್ರ. ನಾನು ಮಾಡಿದ್ದು ಇದೆ, ಬೇಕಾದಷ್ಟು ಸಕ್ಸಸ್ಸು ಆಗಿದೆ ಅದರಲ್ಲಿ. ಇದು ನಾರ್ಮಲ್ ಟಿಪ್ಸ್ಗಳು ಬೇಕಾದಷ್ಟಿದೆ ಇದರೊಳಗೆ. ನಾನು ಅದನ್ನು ಇಷ್ಟು ವರ್ಷದಿಂದನೂ ಮಾಡ್ಕೊಂಡು ಬರ್ತಾ ಇದ್ದೀನಿ ಅದನ್ನು. ಹಾಗಾಗಿ ಯಾರಾದರೂ ಸಮಾಜದವ್ರಿಗೆ ಬೇಕು ಅಂತ ಹೇಳಿದರೆ ಹೆಣ್ಮಕ್ಳಿಗೆ ನಾರ್ಮಲ್ ಡೆಲಿವರಿ ಟಿಪ್ಸನ್ನು ನಾನು ನಂಬರ್ನು ಕೊಡ್ತೀನಿ ನಂದು. ಈ ayush TV ಅವರು ಬಂದು ಇವತ್ತು ಈ ಸಮಾಜಕ್ಕೆ ನನ್ನೊಂದು ಪರಿಚಯ ಮಾಡಿಸ್ಕೊಟ್ಟಿದ್ದಕ್ಕಾಗಿ ayush TV ಟೀಮಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.